ಕಾಳಿ, ಕಾಳಿ, ಎಲ್ಲೇ ಸಿದ್ದೆಲ್ಗೋದ್ನಿ? ಎಲ್ಲ ಹೊಲ್ದಕ್ ಹೋಗ್ತೀನಿ ಅಂತ ಹೋತು. ಯಾಕೆ? ಎಲ್ಗೋಗ್ಯವನ ಗೊತ್ತಿಲ್ಲ. ಅದಕ್ಕೆ ಮತ್ತೀಗ ನೀನು ಹಿಂಗೆ ಬೇಜವಾಬ್ದಾರಿಯಿಂದ ನಡ್ಕ ಮತ್ಕೆ ಮತ್ತೀಗ ಅವನು ಎಣ್ಣೆ ಎಂಡ್ರನ್ನ ಕಡ್ಕೊಂಡ್ ಬಂದಿರೋದು. ನೀನು ಒಂದಿಟ್ಟು ಜವಾಬ್ದಾರಿಯಿಂದನ ಗಂಡನ್ ಚೆನ್ನಾಗಿ ನೋಡ್ಕೊಂಡಿದ್ರೆ ಅವನು ಯಾಕೆ ಇನ್ನೊಬ್ಬಳ ಮದ್ವೆ ಆಗಿ ಇನ್ನೊಂದ್ ಸಂಸಾರ ಶುರು ಮಾಡಾನು? ನಾನು ಹೇಳಿದ್ರು ನೀನ್ ಮಾತೇ ಕೇಳಲ್ಲ. ಈಗ್ಲಾದ್ರೂ ಬುದ್ಧಿ ಬೇಡ್ವಿ, ಎಲ್ಲಿಗೆ ಏನು ಎತ್ತ ಅಂತೇಳಿ ಕೇಳಿ ತಿಳ್ಕೋಬೇಕು. ಎಲ್ಗೋಗ್ತೀಯಾ ಅಂತಾನವ ಎಲ್ಗಾನ ಹೊಲ್ಟ್ರಿ. ಅಯ್ಯೋ ಕಿವುಡ್ ಮುದ್ಕಿ, ನಿನ್ ತಲೆ ತಿಂಬದ್ ಮಾತ್ರ ಬಿಡಲ್ಲ ಅಲ್ವೇ? ಏನಾದ್ರೂ ಮುಚ್ಕೊಂಡು ಹೋಗು. ಏನಾದ್ರೂ ಉಮ್ಮಂಗಿದೆ ಉಂಡು ಹೋಗು ನೀನು, ನಿನ್ ಕೆಲಸ ನೀನ್ ನೋಡ್ಕೊಂಡು ತಲೆ ತಿನ್ಬೇಡ ಸುಮ್ಮನೆ ಇಲ್ಲಿ. ನನ್ ಸಂಕಟ ನನ್ಗಾಗಿದ್ರೆ ನೀನೊಬ್ಳು. ಎಲ್ಗೋಗ್ಯವನ ಏನೋ ಸಿದ್ದ ಬಂದ್ಮೇಲೆ ಒಂದಿಟ್ಟು ನನ್ನ ಎಬ್ರುಸು, ಹೋಗಿ ರೂಮ್ನಾಗೆ ಮನಿ ಕೆಮ್ತೀನಿ. ಯಾಕನ ಮೈಕೈ ನೋಯ್ಯದ ನೋವಾದಂಗಾಗೈತಿ. ಏನ್ ಹಂಗೇನೆ ಅರೆ ಹೊಡ್ದಳ್ ನೋಡಿ ಯಮ್ಮ, ಮೈಕೈ ನೋವಾಗಾಕಿ ಮನಿ ಕೆಮ್ತಾಳಂತೆ. ಹೋಗ್ ಮನಿಕೆ ಹೋಗು, ಸುಮ್ಮನೆ ತಲೆ ತಿನ್ಬೇಡ. ನನಗಂತೂ ಮದ್ವೆ ಆಗಿ ಬಂದಾಗಿಂದ ಈ ನಮ್ಮ ಅತ್ತೆ ತಾಗೆ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೈತಿ. ನನ್ನ ಗಂಡನ ಏನೋ ಚೆನ್ನಾಗಿ ನೋಡ್ಕೆಂತಾನೆ ನನ್ನ ಅಂತ ಹೇಳಿ ತಿಳ್ಕೊಂಡಿದ್ದೆ ಈ ಸರ್ಷನ. ನನ್ ಜೊತೆಗೆ ಇನ್ನೊಬ್ಳು ಚೆನ್ನಾಗಿ ನೋಡ್ಕೆಂತಾ ಇದ್ದಾನೆ. ಈಗ ಗೊತ್ತಾಗ್ತೈತಿ ಅವಂದೆಲ್ಲನ ಬಂಡವಾಳ.
ಎಲ್ಲಿ ಎಲ್ಲಮ್ಮ ಕಾಳಮ್ಮ, ಎಲ್ಲಿ ನಿನ್ ಗಂಡ ಅವ್ನು ಸಿದ್ಧ ಸಿದ್ಧ ಗೊದ್ದ ಬಾವೆಗೆ ಬಿದ್ದ, ಎಲ್ಲೈದಿಯೋ ಸಿದ್ಧ? ನನ್ನ ಮಗಳಿಗೆ ಅನ್ಯಾಯ ಮಾಡಿ ಇನ್ನೊಬ್ಬಳು ಕಟ್ಕೊಂಡಿದ್ಯೇನೋ? ಎಲ್ಲಮ್ಮ ಕಾಳಮ್ಮ ನಿನ್ ಗಂಡ?
ಯಪ್ಪ, ನೀನ್ ಯಾವಾಗ ಬಂದಪ್ಪ? ಇದ್ಯಾಕಿದು ಬತ್ತಿದಂಗೆ ಹಿಂಗೆ ರೇಗಾಡ್ಕೊಂಡ್ ಬರ್ತಾ ಇದೆಯಲ್ಲ? ಏನಾತಪ್ಪ, ಯಾಕೆ ಹಿಂಗೆ ಪಿಸ್ತೂಲ್ ತಕೊಂಡ್ ಬಂದಿದ್ಯಾ? ಏನಾತು?
ಏನಾಯ್ತು ಅಂತ ಕೇಳ್ತಾ ಇದೆಯಲ್ಲ, ನೀನಂತೂ ಹೇಳಲಿಲ್ಲ ಅಂತಂದ್ರೆ ನನಗೆ ವಿಷಯ ಗೊತ್ತಾಗಲ್ಲ ಅನ್ಕೊಂಡಿದ್ಯೇನಮ್ಮ? ನನ್ನ ಮಗಳಿಗೆ ಕಷ್ಟ ಬಂದ್ರೆ ನನಗೆ ಗೊತ್ತಾಗೇ ಆಗುತ್ತೆ. ಆ ದೇವ್ರ ಇದ್ದಾನೆ, ದೇವ್ರಾದ್ರೂ ತಿಳಿಸ್ತಾನೆ. ನನ್ನ ಮಗಳಿಗೆ ಏನೇ ಕಷ್ಟ ಬಂದ್ರು ನೀನ್ ಹೇಳ್ದಂಗೆ ಮುಚ್ಚಿಕ್ಕಿರ್ಬೋದು. ನನ್ನ ಮ್ಯಾಲೆ ನಿನಗೇನಾದ್ರೂ ಒಂದಿಷ್ಟಾದ್ರೂ ಗೌರವ ಇದ್ರೆ ಅಪ್ಪಯ್ಯ ಅಂಬದು ನೀನು ಇಂಥ ವಿಷಯನ ಮುಚ್ಚಿಕ್ಕಿರ್ತಿರ್ಲಿಲ್ಲ. ಹೇಳ್ತಿದ್ದೆ ನನಗೆ ಬಂದು. ಇಷ್ಟು ವರ್ಷನ ಏನೇ ಘಟನೆ ನಡೆದ್ರು ನಿನಗೆ ಏನೇ ನೋವಾದ್ರೂ ಬಂದು ನಂತ ಹೇಳ್ಕೊಂಡು ಅಳ್ತಿದ್ದೆ. ಈ ವಿಷಯ ಯಾಕೆ ಹೇಳಲಿಲ್ಲ ನೀನು? ನಾನು ಇನ್ನ ಬದುಕಿದ್ದೀನಿ ಕಣಮ್ಮ, ಸತ್ತಿದ್ದೀನಿ ಅನ್ಕೊಂಡಿದ್ಯೇನು?
ಅಂದ್ರೆ ನಮ್ಮಪ್ಪಗೆ ನನ್ನ ಗಂಡ ಎಣ್ಣೆ ಹೆಂಡ್ತಿನ ಕರ್ಕೊಂಬಂದಿರೋದು ಗೊತ್ತಾಗೋಯ್ತಾ? ಅಯ್ಯಯ್ಯೋ, ನಮ್ಮಪ್ಪಗೆ ಗೊತ್ತಾಗೋದ್ ಬೇಡ ಅಂತ ಹೇಳಿ ನಾನು ಹೇಳ್ದಂಗೆ ಸುಮ್ಮನಿದ್ರೆ ಯಾರು ಹೇಳಿರಪ್ಪ ನಮ್ಮಪ್ಪಗೆ? ಹೆಂಗ್ ಗೊತ್ತಾಯ್ತು ವಿಷಯ?
ನನಗೆ ಹೆಂಗ್ ವಿಷಯ ಗೊತ್ತಾಯ್ತು ಅಂತ ಯೋಚನೆ ಮಾಡ್ತಾ ಇದೀಯನಮ್ಮ?
ಅಂದ್ರೆ ನನ್ ಗಂಡ ಎಣ್ಣೆ ಹೆಂಡತಿ ಮಕ್ಳುನು ಇಬ್ರುನು ಈ ಊರಿಗೆ ಕರ್ಕೊಂಬಂದಿರೋ ವಿಷಯ ನಿನಗೆ ಗೊತ್ತಾಯ್ತೇನಪ್ಪ?
ಮತ್ತೆ ಗೊತ್ತಾಗ್ದಂಗಿರುತ್ತಾ? ನೀನಂತೂ ಅಪ್ಪಯ್ಯ ಅಪ್ಪಯ್ಯ ಇದಾನಲ್ಲ, ನನಗೂ ಒಬ್ಬ ಅವನಿಗೂ ವಿಷಯ ತಿಳಿಸ್ಬೇಕು ಅಂಬೋದು ನಿನಗಂತೂ ಇಲ್ಲ ಜ್ಞಾನ.
ಅಯ್ಯೋ ಯಪ್ಪ, ಬೇಜಾರ್ ಮಾಡ್ಕೋಬೇಡ. ನಿನಗ್ ಬೇರೆ ವಯಸ್ಸಾಗೈತಲ್ಲ, ಈ ವಯಸ್ಸಿನಾಗೆ ಇಂಥ ವಿಷಯ ಕೇಳಿ ಸುಮ್ಮನೆ ಮನ್ಸಿಗೆ ನಿನಗೆ ಯಾಕೆ ಬೇಜಾರ್ ಮಾಡೋದು ಅಂತ ಹೇಳಿ ನಾನು ಏನು ಹೇಳಲಿಲ್ಲ ಅಷ್ಟೇನೆ. ಬಾರಪ್ಪ, ಬಾ ಕೂತ್ಕೋ ಬಾ.
ಏನಮ್ಮ, ನನಗೇನು ವಯಸ್ಸಾಗಿರೋದು? ಎಲ್ಲಿ ನಿನ್ ಗಂಡ? ಕರೀಲಿ ಕೇಳ್ತೀನಿ ಅವನ್ನ. ನನ್ನ ಮಗಳಿಗೆ ಯಾಕಿಂತ ಅನ್ಯಾಯ ಮಾಡ್ದ ನನ್ನ ಮಗಳಿಗೂ ನನ್ನ ಮಕ್ಳಿಗೆ ಮೊಮ್ಮಕ್ಕಳಿಗೂ ಅಂತಾನ. ಎಲ್ಲಿ ಅವನು?
ಅವರು ಹೊಲ್ದಕ್ ಹೋಗ್ಯಾರ ಕಣಪ್ಪ, ಬಂದಾಗ ಮಾತಾಡೋಣ. ಬಾ ಕೂತ್ಕೋ ಬಾ. ಇದನ್ನ ಯಾಕೆ ತಗೊಂಬಂದೆ ಪಿಸ್ತೂಲ?
ಅವನೇನಾದ್ರೂ ಜಾಸ್ತಿ ಮಾತಾಡಿದ್ರೆ ಇದನ್ನ ತಕೊಂಡು ಡಮ್ ಅನ್ನಿಸ್ಬಿಡ್ತೀನಿ ನಿನ್ ಗಂಡನ. ಇಂಥ ಗಂಡ ಇದ್ರೆಷ್ಟು ಬಿಟ್ರೆಷ್ಟು ಅಲ್ಲ, ಒಬ್ಳ ಹೆಂಡ್ತಿನ ಮದ್ವೆ ಆಗಿ ಮಕ್ಕಳಾದ್ರೂ ಇನ್ನೊಬ್ಬನ ಕಟ್ಕೊಂಡನಲ್ಲ ಅವನು, ಅವ್ನಿಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಐತಾ? ಹಾ.
ಅಯ್ಯೋ ಯಪ್ಪ, ಹೋಗ್ಲಿ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ಅವ್ರ ಆಲೆ ಬಂದಾಲೆ 15 ದಿನ ಆತು. ಇನ್ನೇನ್ ಮಾಡಕ್ಕಾಗಲ್ಲ, ಅದಾಲೆನೆ ಆಗಿ ತುಂಬಾ ವರ್ಷನೇ ಆತು. ಈಗ ನಾವ್ ಏನ್ ಮಾಡಕ್ಕಾಗುತ್ತೆ? ನಿಮ್ಮ ಅಳಿಯನ್ ನೀವು ಸಾಯಿಸಿ ನನ್ನ ವಿಧವೆ ಮಾಡ್ತೀರಾ? ಬೇಡ, ಸುಮ್ನಿರು, ಹೋಗ್ಲಿ. ನಾವೇನೆ ಆಲೇನೆ ಬಾಯಿಗೆ ಬಂದಂಗೆ ಬೈದಿದೀವ ಅಯ್ಯಪ್ಪಗೆ, ಇನ್ನೇನ್ ಮಾಡಕ್ಕಾಗುತ್ತೆ? ಆಗಿದ್ದಾಗೋತು ಅಂತೇಳಿ ಸುಮ್ಮನೆ ಆಗಿದ್ದೀನಿ ನಾನು. ನಿನಗೆ ಯಾರು ಹೇಳಿದ್ದು ವಿಷಯನ? ಹಾ.
ಸಾಕಮ್ಮ ಏನೋ ಹೇಳಿಳಂತೆ ಸಾಕಮ್ಮನ ಗಂಡಗೆ. ಅವಳ ಗಂಡ ನಮ್ಮೂರಾಗ ಎಲ್ವೇ ಕೆಲಸ ಮಾಡೋದಲ್ಲಿ, ಅವ್ರ ಮನೆಗೆ ಕೆಲ್ಸಕ್ಕೆ ಇದ್ದಾನಲ್ಲ ಅವನು ನನ್ ತಗ ಬಂದು ಹಂಗಂದ, ನಿಮ್ಮಳಿಯ ಏನೋ ಎರಡನೇ ಹೆಂಡ್ತಿನೂ ಮಕ್ಕಳು ಕರ್ಕೊಂಬಂದೇವನಂತೆ ಊರಿಗೆ, ನಿಮಗೆ ಗೊತ್ತಿಲ್ವಾ ಹುಲಿ ಅಜ್ಜ ಅಂತ ಹೇಳಿ ಕೇಳ್ದ. ಆವಾಗಲೇ ಗೊತ್ತಾಗಿದ್ದು ನನಗೆ. ಹಾ, ನೀನಂತೂ ಹೇಳಿಲ್ಲ ನೋಡ್ದ, ಇನ್ನೊಬ್ಬರಿಂದ ತಿಳ್ಕೊಬೇಕಾಗೈತಿ ನನ್ನ ವಿಷಯನ. ಹಾ.
ಹೋಗ್ಲಿ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ನಮ್ಮ ಮನೆ ಬರ್ದಾಗ ಇದ್ದಂಗ ಆಗುತ್ತೆ ಬಿಡು, ಹೋಗ್ಲಿ. ಹಾ, ನೀನ್ ಯಾಕೆ ಸುಮ್ಮನೆ ಸಿಟ್ ಮಾಡ್ಕೊಂಡು ಆಮೇಲೆ ನಿನಗೆ ಏನಾನ ಹೆಚ್ಚು ಕಮ್ಮಿ ಆದತ್ತು? ಅದಕ್ಕೆ ನಾನು ಏನು ವಿಷಯ ಹೇಳಲಿಲ್ಲ. ಹಾ, ಸಾಕಿ ಹೇಳಿಲ್ಲ.
ಹ್ಞೂ, ಸಾಕಮ್ಮ ಏನೋ ಗಂಡು ಹೇಳವಳೆ, ಗಂಡ ಬಂದು ನನ್ ತಗ ಹೇಳ್ದ. ಹಾ.
ಸಾವುಕಾರ್ರೆ, ನಿಮ್ಮ ಮಾವರು ಬಂದೇವ್ರೆ, ಕೈಯಾಗ ಪಿಸ್ತೂಲ್ ಬೇರೆ ಹಿಡ್ಕೊಂಡಿದ್ದಾರೆ. ಅಯ್ಯಯ್ಯೋ, ನಿಮ್ಮ ವಿಷಯ ಎಲ್ಲ ಅವ್ರಿಗೂ ಗೊತ್ತಾಗಿರಂಗೆ ಕಾಣುತ್ತೆ.
ನಮ್ಮ ಮಾವ ಯಾವಾಗ ಬಂದಲ್ಲ ತಿಪ್ಪೆ? ನಮ್ಮ ಮಾವ ನಮ್ಮ ಮನೆಗೆ ಬಂದೇವನಿ ಅಂತ ಗೊತ್ತಾಗಿದ್ರೆ ನಾನಿವತ್ತು ಮನೆ ಕಡೆಗೆ ತಿರುಗೂ ನೋಡ್ತಾ ಇರ್ಲಿಲ್ವಲ್ಲ. ಅಯ್ಯಯ್ಯೋ, ಈಗ ಹೆಂಗಲ್ಲ ತಪ್ಪಿಸ್ಕೊಂಡು ಹೋಗೋದು?
ಅಪ್ಪ, ನಿಮ್ಮ ಅಳಿಯ ಬಂದ್ರು ನೋಡ್ರಿ ಅಲ್ಲಿ ಹಿಂದೆ.
ಏನೋ ಸಿದ್ಧ, ನನ್ನ ಮಗಳಿಗೆ ಏನ್ ಬೇಕಾದ್ರೂ ಅನ್ಯಾಯ ಮಾಡ್ಬೋದು ಅಂತ ತಿಳ್ಕೊಂಡಿದ್ಯೇನೋ? ನನ್ನ ಮಗಳಿಗೂ ನನ್ನ ಮೊಮ್ಮಕ್ಳಿಗೂ ಯಾರು ಹೇಳಾರ್ ಕೇಳಾರಿಲ್ಲ ಅನ್ಕೊಂಡಿದ್ಯೇನೋ? ಹಾ, ಸಾವ್ಕಾರ್ ಸಿದ್ದಪ್ಪ ಅಂತ ಹೇಳಿ ಹೆಸರು ಮಾಡ್ಬಿಟ್ರೆ ಇನ್ನ ಯಾರೂನು ಪ್ರಶ್ನೆ ಮಾಡೋರಿಲ್ಲ ಅನ್ಕೊಂಡಿದ್ಯೇನೋ? ನಾನು ಇನ್ನ ಬದುಕಿದೀನಿ ಕಣೋ. ಈಗಲೇ ಇದೇ ಕ್ಷಣನೇ ನಿನ್ನ ಸುಟ್ಟು ಭಸ್ಮ ಮಾಡ್ಬಿಡ್ತೀನಿ. ಹಾ.
ಅಯ್ಯಯ್ಯೋ ತಾತ, ಮುಂದೆ ನಿಂತಿರೋದು ನಾನು, ನಿಮ್ಮ ಮಳಿಯ ಹಿಂದೆ ನಿಂತಿವ್ರೆ ನೋಡ್ರಿ ನಮ್ಮ ಸಾವುಕಾರರು. ಅವ್ರಿಗೆ ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ರಿ, ನನ್ನೇನು ಮಾಡಬೇಡ್ರಿ, ನಾನು ಹೋಗ್ತೀನಿ.
ಏಯ್ ತಿಪ್ಪೆ, ಮೂರೊತ್ತುನು ಈ ಸಿದ್ದನ್ ಜೊತೆಗೆ ನೀನೇ ತಾನೇ ಇರೋದು? ಹಾ, ಇದೆಲ್ಲ ನಿನಗೆ ಮೊದ್ಲೇ ಗೊತ್ತಿತ್ತು ಅನ್ಸುತ್ತೆ, ನೀನ್ ಯಾಕೋ ಹೇಳಿಲ್ಲ ನನ್ನ ಮಗಳ ತಾಗೆ? ನಿಮ್ ಸಾವುಕಾರ ಇಂಥ ಕೆಲಸ ಮಾಡ್ತಾ ಇದ್ದಾನೆ, ಇನ್ನೊಂದು ಮದ್ವೆ ಆಗ್ಯವನೆ, ಇನ್ನೊಂದು ಸಂಸಾರ ನಡೆಸ್ತಾ ಇದ್ದಾನೆ ಅಂತ ಹೇಳಿ ಇಷ್ಟಿನ ನೀನ್ ಯಾಕೋ ಮುಚ್ಚಿಟ್ಟೆ? ಇಬ್ರು ಇವಾಗ ಡಮ್ ಅನಿಸ್ತೀನಿ. ಹಾ.
ಅಯ್ಯಯ್ಯೋ ಸಾವುಕಾರ್ರೆ, ನಿಮ್ಮ ಅವರು ನಿಮ್ಮನ್ನ ಏನು ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು, ಆದರೆ ನನ್ನ ಮೇಲೂ ಸಿಟ್ಟಿಗೆದ್ದೇವ್ರಲ್ಲ ಅವರು. ನನಗೇನು ಗೊತ್ತಿತ್ತು ಸಾವುಕಾರ್ರೆ ನೀವು ಎಳ್ಳೆ ಸಂಸಾರ ಶುರು ಮಾಡಿರೋದು? ಹಾಂ, ನನ್ನ ಎಂದಾದ್ರೂ ಅಲ್ಲಿ ಕರ್ಕೊಂಡು ಹೋಗಿದ್ರ ಅವ್ರ ಮನೆಗೆ? ಇಲ್ಲ ತಾನೇ? ನಿಮ್ಮ ಅವರು ನೋಡ್ರಿ, ಇದಕ್ಕೆ ನಾನು ಒಂಥರ ಕಾರಣ ಅಂತೇಳಿ ನನ್ನನ್ನು ಡಮ್ಮ ಮುಸ್ತೀನಿ ಅಂತ ಇದ್ದಾರೆ. ಸಾವುಕಾರ್ರೆ ಮುಂದೆ ಬರ್ರಿ ಸಾವುಕಾರ್ರೆ ನೀವು.
ಎಲ್ಲ ತಿಪ್ಪೆ, ಅಲ್ಲ ನಿಮ್ಗೆ ಎಂಥ ಕಷ್ಟ ಬರಲಿ ನಾನಿರ್ತೀನಿ ಸಾವ್ಕಾರ್ರೆ ನಿಮ್ಮ ಜೊತೆಗೆ ಅಂತ ಹೇಳ್ದನು. ಈಗ ನೋಡಿರಿ ಮುಂದೆ ಬರ್ರಿ ಅಂತೇಳಿ ನೀನು ತಪ್ಪಿಸ್ಕೊಂಬಕ್ ನೋಡ್ತಾ ಇದೆಯಲ್ಲ ತಿಪ್ಪೆ, ನನ್ನ ತಗಲಾಕಿ ನಮ್ಮ ಮಾವಂತಾಗೆ. ಹಾಂ, ಸಾಯೋ ಸಂದರ್ಭ ಬಂದ್ರೂ ನಿಮ್ಮನ್ನು ಬಿಟ್ಕೊಡಲ್ಲ ಅಂತ ಹೇಳಿ ಈಗ ಆಲೆ ನೀನು ತಪ್ಪಿಸ್ಕೊಂಬಕ್ ನೋಡ್ತಾ ಇದೆಯಲ್ಲ ತಿಪ್ಪೆ. ಹಾಂ, ಬರೀ ಬಾಯಿ ಮಾತ್ನಾಗ ಅಷ್ಟೇನಾ ನೀನು ಹೇಳೋದು? ಹಾಂ, ನೀನು ಹೇಳಿದ್ದೆಲ್ಲ ಹಂಗಾರೆ ಸುಳ್ಳು.
ಅಯ್ಯೋ ಸಾವ್ಕಾರ್ರೆ, ನನ್ನ ಪ್ರಾಣ ಇದ್ರೆ ತಾನೇ ನಿಮ್ಮನ್ನ ನಾನು ಕಾಪಾಡಕ್ಕಾಗೋದು, ನಿಮ್ಮ ಜೊತೆಗೆ ಏನೇ ಕಷ್ಟ ಬಂದ್ರೂ ನಿಲ್ಲಕ್ಕಾಗೋದು. ಪ್ರಾಣ ಇದ್ರೆ ತಾನೇ, ಪ್ರಾಣನೇ ಇಲ್ಲ ಅಂತಂದ್ರೆ ನಿಮಗೆ ನಾನೇನು ಸಹಾಯ ಮಾಡೋಕ್ಕಾಗುತ್ತೆ ಸಾವ್ಕಾರ್ರೆ? ಮೊದಲು ನನ್ನ ಜೀವ ಉಳಿಸ್ಕೋಬೇಕಲ್ಲ ಸಾವ್ಕಾರ್ರೆ. ನಿಮ್ಮ ಅವರು ನೀವು ಹೆಂಗೋ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬಿಡ್ರಿ, ತಪ್ಪಾಯ್ತು ಅಂತಾನ. ಇಲ್ಲಾಂದ್ರೆ ನಿಮ್ಮ ಜೊತೆಗೆ ನನ್ನನ್ನು ಸುಟ್ಟು ಬಿಡ್ತಾನೆ ಮುದುಕ. ಅಯ್ಯೋ ಸಾವ್ಕಾರ್ರೆ, ನನಗೆ ಭಯವಾಗ್ತೈತೆ, ಮುಂದೆ ಬರ್ರಿ ಸಾವ್ಕಾರ್ರೆ. ನಿಮ್ಮ ಅವನ್ ನೀವು ಹೆಂಗಾದ್ರೂ ಮಾಡಿ ಒಪ್ಪಿಸ್ಬರ್ರಿ, ಕಾಲಿಗೆ ಬಿದ್ದು ಕ್ಷಮೆ ಕೇಳೋಗ್ರಿ, ಇಲ್ಲಾಂದ್ರೆ ಸುಟ್ಟು ಬಿಡ್ತಾರೆ ನೋಡ್ರಿ.
ಎಲ್ಗೋದಲ್ಲ ತಿಪ್ಪೆ?
ಸಾವ್ಕಾರ್ರೆ, ನಾನಿಲ್ಲೇ ನಿಮ್ಮ ಹಿಂದೆ ನಿಂತಿದ್ದೀನಿ, ನಡೀರಿ ಮುಂದೆ ನೀವು.
ಬಿಡಲ್ಲ ಕಣೋ ಸಿದ್ಧ, ಇವತ್ತು ನೀನು ಬಿಡಲ್ಲ, ನಿನ್ನೂ ಬಿಡಲ್ಲ, ತಿಪ್ಪೇನು ಬಿಡಲ್ಲ. ಹಾ.
ಅಯ್ಯೋ ಮಾವ, ಏನೋ ಅವಾಗ ಯಾವಾಗಲೋ ಏನೋ ಹುಡುಗ್ನಾಗಿದ್ದಾಗ ತಪ್ಪು ಆಗೈತೆ ಹಂಗಂತ ಹೇಳಿ ಈಗ ನನ್ನ ಪ್ರಾಣ ತೆಗೆದ್ರೆ ಏನು ಬರಂಗೈತೆ ಹೇಳ್ರಿ? ನನ್ನ ಕ್ಷಮಿಸ್ಬಿಡ್ರಿ ಮಾವ. ಹ್ಞೂ.
ನಿನ್ನ ಕ್ಷಮಿಸ್ಬೇಕಾ? ಹಾ, ನಿನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ ಕಣಲೇ ಸಿದ್ಧ. ಹಾ, ಇಷ್ಟ ದಿನ ನಾ ಏನೋ ಹೋಗ್ಲೇ ಹೋಗ್ಲಿ, ನಾನು ಅಳಿಯ ಅಲ್ವೇ ಅಂತ ಹೇಳಿ ಸುಮ್ಮನೆ ಆಗ್ತಿದ್ದೆ, ನೀನೇನೇ ತಪ್ಪು ಮಾಡಿದ್ರು. ಹಾ.
ಕಾಳಿ, ನಿಮ್ಮ ಅಪ್ಪಗೆ ಹೇಳೆ ನೀನಾದ್ರೂ. ಅಯ್ಯೋ ನನಗಂತೂ ಎದೆ ಎಲ್ಲ ಡಗಡಗ ಡಗಡಗ ಅಂತ ಹೊಡ್ಕೊಂತೈತೆ, ಯಾವಾಗ ಪಿಸ್ತೂಲಿಂದ ಗುಂಡ ಹೊಡಿತಾನೋ ನಿಮ್ಮ ಅಪ್ಪಯ್ಯ ಅಂತಾನ. ಅಯ್ಯೋ ಮಾವ, ಕಾಲಿಗೆ ಬಿದ್ದು ಕೇಳ್ಕೊಂತೀನಿ, ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡ್ರಿ ಮಾವ.
ಎಲೆ ಎಲೆ, ಇವನು ಯಾವಾಗ ಬಂದ ಹುಲಿ ಅಜ್ಜ? ಏ ಕಾಳಿ, ನಿಮ್ಮಪ್ಪ ಯಾವಾಗ ಬನ್ನಿ?
ಅಜ್ಜಿ, ಏನು ನಿನ್ ಮಗ ಇಂಥ ಕೆಲಸ ಮಾಡ್ಯವನಲ್ಲ, ನೀನು ನಿಮ್ಮ ಮಗುಗನ್ನ ಸುಮ್ಮನೆ ಬಿಟ್ಟಿದ್ಯಲ್ಲ, ನನಗಾದ್ರೂ ಒಂದ್ ಮಾತು ತಿಳಿಸ್ಬೇಕಾ ಬೇಡವಾ ನೀನು? ಹಾ.
ಓ, ಈಗ ಬಂದ? ಅಲ್ಲ ಕಣು, ಬತ್ತಿದಂಗೆನೆ ಅದೇ ಆತದು ಪಿಸ್ತೂಲ್ ಹಿಡ್ಕೊಂಡು ಹಂಗೆ ನನ್ನ ಮಗುನ ಎದುರಿಸ್ತಾ ಇದ್ಯಾ? ನನ್ನ ಮಗ ಎದ್ರಿಕೆ ನೋಡಿ ಹೆಂಗ್ ಬಾಯ್ ಬಿಡ್ಕೊಂಡು ನಿಂತವನೆ ಸಿದ್ಧ. ಹಾ, ಯಾಕೋ?
ಯಮ್ಮ ಬಾರಮ್ಮ, ನಾನು ಕಾಪಾಡ್ಬಾ, ನನ್ನ ಪ್ರಾಣ ತೆಗಿತಾನೆ ಈ ಹುಲಿ ಅಜ್ಜ. ಬಾರಮ್ಮ ಜಲ್ದಿ, ನೀನೇ ನಾನು ಕಾಪಾಡಬೇಕು ಇವತ್ತು.
ಯಾಕೋ ಸಿದ್ಧ? ಆ ನಿಮ್ಮ ಮಾವ ಏನು ಹುಲಿನೋ ಸಿಂಹನೋ? ಯಾಕೋ ಹಂಗೆ ಎದ್ರಿಕೊಂಡು ಅಲ್ಲಿ ಮರಿ ಆಗಿ ನಿಂತಿದ್ಯಾ? ಹಾ.
ಅಯ್ಯೋ ತಿಪ್ಪೆ, ನಮ್ಮಮ್ಮಗೆ ಒಂದಿಷ್ಟು ಕಿವಿಗೆ ಹೇಳ್ಬಾರ್ಲಾ?
ನಿಮ್ಮಜ್ಜಿ, ನಿನ್ ಮಗುನ ಸಾಯಿಸ್ತೀನಿ ಇವತ್ತು, ಬಿಡಲ್ಲ. ಹಾ, ಅಲ್ಲ, ನನ್ನ ಮಗಳಿಗೂ ಮೊಮ್ಮಕ್ಳಿಗೂ ಅನ್ಯಾಯ ಮಾಡಿ ಎಣ್ಣೆ ಹೆಂಡ್ತಿನ ಮಕ್ಕಳನ್ನು ಊರಿಗೆ ಕರ್ಕೊಂಬಂದೇವನಂತಲ್ಲ, ಇಷ್ಟು ವರ್ಷ ಗೊತ್ತಾಗದಂಗೆ ಹೆಂಗ್ ಸಂಸಾರ ಮಾಡಿರ್ಬೇಕು ನಿನ್ ಮಗ. ಅದಕ್ಕೆ ಸುಮ್ಮನೆ ಬಿಡಲ್ಲ ನಿನ್ ಮಗುನ. ಪಿಸ್ತೂಲ್ ತಂದಿರೋದು ನಿನ್ ಮಗನ್ ಸಾಯ್ಸಕ್ಕೆ. ಹಾ.
ನನ್ನ ಮಗುನ್ ಸಾಯ್ಸಕ್ ಪಿಸ್ತೂಲ್ ತಂದಿದ್ಯಾ? ಹಾ, ನನ್ನ ಮಗುನ್ ಸಾಯಿಸ್ಬಿಟ್ರೆ ನಾನ್ ಸುಮ್ನೆ ಬಿಟ್ಬಿಡ್ತೀನ? ಇದ್ರಾಗೆ ನನ್ನ ಮಗಂದು ಒಬ್ಬಂದೇ ತಪ್ಪಿಲ್ಲ, ನಿನ್ನ ಮಗಳದು ತಪ್ಪೈತಿ. ನಾನು ಹೇಳ್ತಿದ್ದೆ ನಿನ್ನ ಮಗಳಿಗೆ, ಸರಿಯಾಗಿ ನೋಡ್ಕೇಳೆ ಇವನ್ನ, ಎಲ್ಲಿಗೆ ಹೋಗ್ತಾನೆ ಎಲ್ಲಿಗೆ ಬರ್ತಾನೆ ಅಂತ ಹೇಳಿ ವಿಚಾರಿಸು ಅಂತಾನ. ಆದ್ರೆ ನಿನ್ನ ಹೆಂಡತಿ ನನ್ನ ಮಾತು ಕೇಳ್ತಿರ್ಲಿಲ್ಲ, ನನ್ನ ಮಾತು ಕೇಳಿರ್ಲಿಲ್ಲ. ಇವನು ಯಾಕೆ ಇನ್ನೊಬ್ಬಳನ್ನ ಕಟ್ಕೊಂಡ್ ಬರೋನು ಇವತ್ತು? ಹಾ, ಇದ್ರಾಗೆ ಇಬ್ರದ್ದು ತಪ್ಪೈತಿ. ಅದಕ್ಕೆ ನನ್ನ ಮಗನ ಒಬ್ಬನ್ನ ಸಾಯಿಸ್ಬಿಡ್ತೀಯಾ? ಬಿಡು, ಆಗಿದ್ದಾಗೋಯ್ತು. ಇಬ್ರು ಕಟ್ಕೊಂಡವನೇ, ಅವನೆಲ್ಲ ಸಾಕ್ತಾನೆ. ಹಾ, ಅವನಿಗೆ ಆ ಶಕ್ತಿ ಐತಿ, ನೀನೇನು ಅವನ್ ಸಾಯಿಸೋದು? ಅವನ್ನ ಸಾಯಿಸಿರೆ ನಾನ್ ಸುಮ್ನಿರೋದಿಲ್ಲ. ಹಾ, ಓಹೋ, ನಿಂದ ಯಾಕ ಜಾಸ್ತಿ ಆತಲ್ಲ? ಅವಾಗ ನಿನ್ ಮಗಳ ತಲೆಗೆ ಬುದ್ಧಿ ಇರ್ಬೇಕಾಗಿತ್ತು, ಗಂಡನ್ನ ಚೆನ್ನಾಗಿ ನೋಡ್ಕೋಬೇಕು, ಇನ್ನೊಂದ್ ಹೆಣ್ಣ ಕಣ್ಣೆತ್ತದಂಗುನೆ ನಾನು ನೋಡ್ಕೋಬೇಕು ಪ್ರೀತಿಯಿಂದನ ಅಂತ ಹೇಳಿ ನಿನ್ ಮಗಳಿಗೆ ಬುದ್ಧಿ ಇರ್ಬೇಕಾಗಿತ್ತು. ಗಂಡನ ವಿಚಾರಿಸ್ಬೇಕಾಗಿತ್ತು, ಎಲ್ಲಿಗೆ ಹೋಗ್ತಾನೆ, ಯಾರ್ಯಾರ ಮನೆಗೆ ಹೋಗ್ತಾನೆ, ಏನೇನ್ ಕೆಲ್ಸಕ್ಕೆ ಹೋಗ್ತಾನೆ, ಏಟತಿಗೆ ಬರ್ತಾನೆ, ಅದನ್ನೆಲ್ಲನ ಅಚ್ಚುಕಟ್ಟಾಗಿ ಜವಾಬ್ದಾರಿಯಿಂದ ನೋಡ್ಕೋಬೇಕಾಗಿತ್ತು ಅವಾಗ. ಅವಾಗ ಬೇಜವಾಬ್ದಾರಿಯಿಂದ ನಡ್ಕೊಂಡು ಈಗ ಅಯ್ಯೋ ಅಂದ್ರೆ ಏನ್ ಬರಂಗೈತಿ? ನನ್ನ ಮಗನ್ ಸಾಯಿಸ್ತಾನಂತೆ, ಸಾಯಿಸ್ತಾನೆ, ಸಾಯಿಸು ನೋಡೋಣ. ಓಹೋ, ನಾನಿದ್ದಂಗೆನೆ ನನ್ನ ಮಗನ್ನ ಸಾಯ್ಸಕ್ ಬಿಟ್ಬಿಡ್ತೀನ?
ಮತ್ತೆ ಸಾಯಿಸ್ತೆ ಇನ್ನೇನ್ ಮಾಡ್ತಾರೆ ಇಂಥ ಕೆಲಸ ಮಾಡಿರಂಗೆ? ಅಲ್ಲ, ಕಟ್ಕೊಂಡು ಹೆಂಡ್ತಿಗೂ ಮಕ್ಳಿಗೂ ಮೋಸ ಮಾಡಿ ಇನ್ನೊಬ್ಬಳ್ ಕಟ್ಕೊಂಡು ಅಲ್ಲೊಂದಿಬ್ರು ಮಕ್ಳನ್ನ ಮಾಡ್ಕೊಂಡು ಅಲ್ಲೊಂದು ಸಂಸಾರ ನಡೆಸೋನ್ನ ಯಾರಾದ್ರೂ ಸುಮ್ಮನೆ ಬಿಡಕ್ಕಾಗುತ್ತಾ? ಹಾ, ನೀನೇನು ಮಗನ್ ಪರ ವಹಿಸ್ಕೊಂಡು ಮಾತಾಡ್ತಾ ಇದೆಯಲ್ಲ?
ಏನಂದೆ? ಜೋರಾಗಿ ಹೇಳು ಒಂದಿಟ್ಟು. ಹಾ.
ಅಲ್ಲ, ಎಳ್ಳೆ ಹೆಂಡ್ತಿನ ಮದ್ವೆ ಆಗ್ಯವನಲ್ಲ, ನಿನ್ ಮಗ ಮಾಡಿರೋ ಸರಿನಾ ಅಂದೆ. ಹಾ, ನಿನ್ ಮಗನ್ ಪರವಾಗಿ ಮಾತಾಡ್ತೀಯಲ್ಲ, ಇದು ಸರಿನಾ ನ್ಯಾಯನಾ ಅಂತ ಕೇಳ್ತಾ ಇದ್ದೀನಿ ನಿನ್ನ ನಾನು. ಹಾ, ನಿನ್ ಸಸಿಗೆ ಅನ್ಯಾಯ ಆದ್ರೆ ನೀನ್ ಸುಮ್ಮನಿರ್ತೀಯ?
ನನ್ ಮಗ ತಪ್ಪೇ ಮಾಡಿದಾನೆ, ನಾನೇನು ಅವನು ಸರಿ ಮಾಡ್ಯವನಿ, ಅವ್ನು ಮಾಡಿರೋದೇ ಸರಿ ಅಂತ ಹೇಳಿ ನಾನೇನು ಹೇಳಕ್ ಬಂದಿಲ್ಲ. ಆದ್ರೆ ಈಗ ನನ್ನ ಮಗನ್ ಸಾಯಿಸೋದ್ರಿಂದನ ಏನಾದ್ರು ಬದ್ಲಾಗ್ಬಿಡುತ್ತಾ? ಹಾ, ಬದ್ಲಾಗಲ್ಲ ತಾನೆ? ಅಂದ್ಮೇಲೆ ನೀನೇನು ಸಾಯಿಸೋದು? ನನ್ನ ಮಗನ್ಗೆ ಯಾರು ಏನು ಮಾಡಕ್ಕಾಗಲ್ಲ ನಾನು ಇರೋವರೆಗೂ. ಹಾ, ಓಹೋ, ಪಿಸ್ತೂಲ್ ಐತೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟ ಇಲ್ಲಿ ಸಾಯಿಸ್ತೀನಿ ಅಂತಾನೆ. ಅಪ್ಪ ಯಪ್ಪ, ಹೋಗ್ಲಿ ಬಿಡಪ್ಪ. ಅಯ್ಯೋ, ಆಗಿದ್ದಾಗೋತು ಬಿಡು. ಈಗ ಯಾರನ್ನು ಸಾಯಿಸಿ ಏನಾಗ್ಬೇಕಾಗೈತಿ? ಹಾ, ಸುಮ್ನೆ ನೀನು ಅವ್ರನ್ನ ಸಾಯಿಸಿ ನೀನ್ ಜೈಲ್ಗೆ ಹೋಗಿ ಆಮೇಲೆ ಇನ್ನ ಕಷ್ಟ ಅನುಭವಿಸ್ಬೇಕಾ ನಾನು? ಸುಮ್ನಿರು, ಆಗಿದ್ದಾಗೋತು, ಬಾ ಇಲ್ಲಿ ಇತ್ಲಾಗೆ.
ಸಾವ್ಕಾರ್ರಿ, ಹೆಂಗೋ ಸಮಯಕ್ಕೆ ಸರಿಯಾಗಿ ತಿಮ್ಮಜ್ಜಿ ಬಂದ್ಬಿಡ್ತು. ಇಲ್ದಿದ್ರೆ ನಾನು ನೀನು ಇಷ್ಟೊತ್ತಿಗೆ ಗೊಟ್ಟಕ್ಕಂತಿದ್ವಿ ಅನ್ಸುತ್ತೆ. ದೇವ್ರ ದೊಡ್ಡವನು ಕಾಪಾಡ್ಬಿಟ್ಟ ನಮ್ಮನ್ನ.
<laughs> ಉಂಕಂಡ ತಿಪ್ಪೆ, ನನಗೂ ಭಯವಾದಂಗಾಗಿತ್ತು. ನಮ್ಮ ಮಾವನ ಆರ್ಭಟ ನೋಡಿ ಹೆಂಗೋ ನಮ್ಮ ಅಮ್ಮಯ್ಯ ಮನೆಗೆ ಐತಲ್ಲ ಇವತ್ತು ಸದ್ಯ. ದಿನಾನ ಅಲ್ಲಿ ಇಲ್ಲಿ ಹೋಗಿ ಕುಕ್ಕೊಂಡಿರೋದು.
ಅದು ನನ್ನ ನಿನ್ನ ಅದೃಷ್ಟ ಸಾವ್ಕಾರ್ರಿ. ಹ್ಞೂ.
ನಡಿ ನಡಿ, ಪಿಸ್ತೂಲ್ ಅತ್ಲಾಗ ಇಕ್ಕಿ ಮಕ ತೊಳ್ಕೊಂಡು ನಿನ್ ಮಗಳು ಉಂಬಕ್ಕಿಕ್ತಾಳೆ, ಉಂಡು ಊರ್ಗ್ ಹೋಗೋದ್ ಕಲ್ತ್ಕ. ಹಾ, ಹಿಂಗೆಲ್ಲ ಸಾಯ್ಸೋದು ಪಾಯ್ಸೋದು ಅಂತ ಹೇಳಿ ಬರಂಗಿದ್ರೆ ಅಷ್ಟೇನಿ, ನಾನೇನ್ ಸುಮ್ನಿರೋದಿಲ್ಲ. ಹಾ, ಏ ಕಾಳಿ, ಕರ್ಕೊಂಡೋಗು, ಉಂಬಕ್ಕಿಕ್ಕೋಗ್ ಹೋಗಿ ನಿಮ್ಮ ಅಪ್ಪಗೆ. ಹೋಗು ಹೋಗು, ಬಾರಪ್ಪ ಬಾ.
ಏ ಸಿದ್ಧ, ಇವತ್ತು ನಿಮ್ಮ ಅಮ್ಮಾಯಿ ಬಂದು ನಿನ್ ಬಚಾ ಮಾಡ್ತು, ಇಲ್ದಿದ್ರೆ ಏನೂ ಇಲ್ಲ, ನಿನ್ನ ಸಾಯಿಸ್ಬಿಡ್ತಿದ್ದೆ ನಾನು, ಜೈಲ್ಗೆ ಹೋದ್ರೂ ಪರವಾಗಿಲ್ಲ ಅಂತಾನ. ಹಾ.
ಅಯ್ಯೋ ಬಾರಪ್ಪ, ನೀನು ಊಟ ಮಾಡಿವಂತೆ ಬಾ.
ನನ್ನ ಮುದ್ದು ಅಮ್ಮ. ಹ್ಞೂ.
ಮುದ್ದು ಕೊಡಕ್ ಬರ್ತಾನೆ ಮುತ್ತ. ನೀನೇನು ನನ್ನ ಮುದ್ದು ಮಾಡಕ್ ಬರಬೇಡ, ನೀನ್ ಮಾಡಿರೋದನು ತಪ್ಪೇನಿ. ನಡಿ ನಡಿ, ಏನೋ ನನ್ನ ಮಗ ಅಂತ ಹೇಳಿ ನಿನ್ನ ಬೋಧಿಸ್ಕೊಂಡೆ ಉಳಿಸ್ಕೊಂಡೆ ಅಷ್ಟೇನಿ. ಹಾ.
ಏನ್ ಸಾವ್ಕಾರ್ರಿ, ಅಯ್ಯೋ ತಿಮ್ಮಜ್ಜಿ ನೋಡಿರಿ, ನಿಮ್ಮ ಮಾವರ ಎದುರಿಗೆ ನಿಮ್ಮ ಪರವಾಗಿ ಮಾತಾಡಿರು. ಈಗ ನೋಡಿರಿ, ನೀವು ಮಾಡಿರೋ ತಪ್ಪಿ ಅಂತ ಹೇಳಿ ಹೋಗ್ತಾ ಇದ್ದಾರೆ.
ಅಮ್ಮಯ್ಯ ಯಾವಾಗ್ಲೂ ನ್ಯಾಯದ ಪರ ಕಣಲಿ ತಿಪ್ಪೆ. ಹಾಂ, ಅದು ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಸರಿಯಾಗಿ ಕೊಡ್ತಾ ಇರೋದೆ. ಹಾಂ, ಮಾತ್ನಾಗಾಗ್ಲಿ ಕೈಯಾಗಾಗ್ಲಿ ಕೊಡೋದೆ ನಮ್ಮ ಅಮ್ಮಯಿಂದು ಒಂಥರ ಬುದ್ಧಿ. ಅದು ಮಗನೇ ಆಗಲಿ ಸೊಸೆನೇ ಆಗಲಿ. ನಮ್ಮ ಅಮ್ಮಗೆ ಕಿವಿ ಕೇಳದೆ ಇರ್ಬೋದು, ಆದರೆ ಮನಸ್ಸು ಶುದ್ಧವಾಗೈತಿ. ಹ್ಞೂ, ಅದಕ್ಕೆ ಹಂಗೆ ಒಯ್ದು ಹೋಗಿದ್ದು.
ಹೋಗ್ಲಿ ಬಿಡ್ರಿ ಸಾವ್ಕಾರ್ರಿ, ಸದ್ಯ ಹೆಂಗೋ ಆ ತಿಮ್ಮಜ್ಜಿಯಿಂದ ನಾನು ನೀನು ಬದುಕಂಡ್ವಲ್ಲ.
ಸರಿ ನಡಿ, ನಮ್ಮ ಮಾವ ಹೋಗೋವರೆಗೂ ನಾವು ಮನೆಗೆ ಬರೋದೇ ಬೇಡ. ಅಲ್ಲೆಲ್ಲನ ಹೋಟ್ಲು ತಕೋಗಿ ಟೀನಾದ್ರೂ ಕುಡಿದು ಬರೋಣ ನಡಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.